ಹಾಯ್, ಹೆಲೋ, ನಮಸ್ಕಾರ ಎಲ್ಲ ನನ್ನ ಕನ್ನಡದ ಕಣ್ಮಣಿಗಳಿಗೆ. ಆಲ್ರೆಡಿ ನಿಮಗೆಲ್ಲ ಟೈಟಲ್ಲು, ತಮ್ನೆಲ್ಲ ನೋಡಿ ಎಲ್ಲ ಗೊತ್ತಾಗಿರ್ತೈತಿ ನಾ ಯಾರ ಬಗ್ಗೆ ಹೇಳಕತ್ತೀನಪ್ಪ ಅಂತಂದ್ರೆ. ಸುಮಾರು ವೀಡಿಯೋಸ್ಗಳನ್ನು ನನ್ನ ಚಾನಲಲ್ಲಿ ನಾ ಅವ್ರ ಬಗ್ಗೆ ಮಾಡಿದ್ದೀನಿ, ಹೋಗಿ ಚೆಕ್ಔಟ್ ಮಾಡಿ. ವೀಡಿಯೋಸ್ ಇನ್ನೂ ನೋಡಿಲ್ಲ ಅಂದರೆ it's okay. Final ಆಗಿ ಒಂದು ಕ್ಲಿಯಾರಿಟಿ ವಿಡಿಯೋ ಅಂತ ಕೊಡೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಪವನ್ ಬ್ರೋ ಅವ್ರ ಬಗ್ಗೆ. ಪವನ್ ಬ್ರೋ ಅವ್ರಿಗೆ ಆ ನೈಟು ಏನಾಯಿತು, ಆಕ್ಸಿಡೆಂಟ್ ಯಾವ ಥರ ಆಯಿತು ಅಂತ ಹೇಳಬೇಕು, ಯಾವ ಬೈಕಲ್ಲಿ ಆಕ್ಸಿಡೆಂಟ್ ಆಯಿತು, ಎಲ್ಲಿ ಆಕ್ಸಿಡೆಂಟ್ ಆಯಿತು ಅಂತ ಜಸ್ಟ್ ಒಂದು ಕ್ಲಿಯಾರಿಟಿ ವಿಡಿಯೋನ ಕೊಡ್ತಾ ಇದ್ದೀನಿ ಅಷ್ಟೇ, ಮತ್ತು ಬೇರೆ ಏನಿಲ್ಲ. ಏನಾದರೂ ವಿಡಿಯೋದಲ್ಲಿ ತಪ್ಪಾಗಿ ಹೇಳಿದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಏನು ತಪ್ಪಾಗಿ ಹೇಳಿದ್ದೀನಿ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ನನಗೆ ತಿಳಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಓಕೆ, ಬನ್ನಿ, ವಿಡಿಯೋ ಏನಂತ ಹೇಳ್ತೀನಿ, ಏನಾಗಿರೋದು ಅಂತ ಹೇಳ್ತೀನಿ. ಈ ಘಟನೆ ಆಗಿರೋದು ಬುಧವಾರ ರಾತ್ರಿ. ಹೌದು ಹೌದು ಸ್ನೇಹಿತರೆ, ಬುಧವಾರ ರಾತ್ರಿ ಪವನ್ ಬ್ರೋ ಅವರು ಮನೆಗೆ ಬರಬೇಕಾದ್ರೆ, ಎಲ್ಲೋ ಹೋಗಿದ್ರು, ಹೊರಗಡೆ ಹೋಗಿ ಮನೆಗೆ ಬರಬೇಕಾದ್ರೆ ಅವರು ಬರ್ತಾ ಇದ್ದಾರಂತೆ. ಆರಾಮಾಗಿ ಬರ್ತಾ ಇದ್ದಾರೆ, ಸ್ವಲ್ಪ ಸ್ಪೀಡ್ ಇತ್ತು ಅನ್ನೋ ಅನ್ಕೋತೀನಿ, ನನಗೂ ಗೊತ್ತಿಲ್ಲ. ಬರಬೇಕಾದ್ರೆ ರೋಡ್ ಬ್ರೇಕ್ ಹಂಪ್ಸ್, ರೋಡ್ ಹಂಪ್ಸ್ ಇರುತ್ತಲ್ಲ, ರೋಡ್ ಹಂಪ್ಸು ಅವ್ರಿಗೆ ಕಂಡಿಲ್ಲ. ಕತ್ಲಲ್ಲಿ ರಾತ್ರಿ ಟೈಮಲ್ಲಿ ಅವ್ರಿಗೆ ರೋಡ್ ಹಂಪ್ಸು ಕಾಣದೇ ಇರೋದ್ರಿಂದ ಸ್ಪೀಡಾಗಿ ರೋಡ್ ಹಂಪ್ಸ್ನ ಹಾರಿಸ್ಬಿಟ್ಟಿದ್ದಾರಂತೆ. ಸ್ಪೀಡಾಗಿ ರೋಡ್ ಹಂಪ್ಸ್ನ ಹಾರಿಸಿದ ತಕ್ಷಣ ಬೈಕು ಕಂಟ್ರೋಲ್ಗೆ ಸಿಕ್ಕಿಲ್ಲ ಪವನ್ ಬ್ರೋಗೆ. ಪಾಪ, ಕಂಟ್ರೋಲ್ಗೆ ಸಿಗದೆ ಇರೋದ್ರಿಂದ ಅವರು ಬೈಕ್ನ ತೊಗೊಂಡೋಗಿ ಸೈಡಲ್ಲಿರೋ ಒಂದು ಲೈಟ್ ಕಂಬ ಏನಿರುತ್ತೆ, ಆ ಲೈಟ್ ಕಂಬಕ್ಕೆ ಹೋಗಿ ಅದನ್ನು ಡಿಚ್ಚಿ ಹೊಡೆದ್ಬಿಟ್ಟಿದ್ದಾರಂತೆ ಜಾವಾ ಬೈಕ್ನ. ನೋಡಿರ್ಬೋದು ಅವ್ರ ವಿಡಿಯೋದಲ್ಲಿ, ಸುಮಾರು ವಿಡಿಯೋಸ್ಗಳಲ್ಲಿ ನೀವು ನೋಡಿರ್ಬೋದು. ಅವ್ರದ್ದು ಜಾವಾ ಬೈಕು ಸಖತ್ತಾಗಿತ್ತು. ಆ ಬೈಕಲ್ಲಿ ಪಾಪ ಅವ್ರದ್ದು ಆಕ್ಸಿಡೆಂಟ್ ಆಗಿ ಪ್ರಾಣ ಪಕ್ಷಿ ಹಾರೋಗಿದ್ರು. ಅದು ಯಾವ ಥರ ಅಂದರೆ ದಾವಣಗೆರೆ ಹಾಸ್ಟೆಲ್ ರೋಡ್ ಹತ್ರ ಅಂತೆ. ದಾವಣಗೆರೆ ಹಾಸ್ಟೆಲ್ ರೋಡ್ ಹತ್ರ ಬುಧವಾರ ನೈಟು ಬರಬೇಕಾದ್ರೆ ರೋಡ್ ಹಂಪ್ಸು ನೋಡ್ದಿರ ರೋಡ್ ಹಂಪ್ಸ್ನ ಹಾರಿಸಿ ಬೈಕ್ ಕಂಟ್ರೋಲ್ಗೆ ಸಿಗದಿರ ಬೈಕ್ ಹೋಗಿ ಸೀದಾ ಸೈಡಲ್ಲಿರೋ ಲೈಟ್ ಕಂಬಕ್ಕೆ ಗುದ್ಕೊಂಡ್ಬಿಟ್ಟಿದೆ. ಸೊ ಗುದ್ಕೊಂಡಿರೋದ್ರಿಂದ ತಲೆಗೆ ಬಲವಾದ ಪೆಟ್ಟಾಗಿ, ಹೆಲ್ಮೆಟ್ I think ಹಾಕಿಲ್ಲ ಅನ್ಕೋತೀನಿ, ಹಾಕಿದ್ರೋ ಬಿಟ್ಟಿರೋ ನನಗೆ ಗೊತ್ತಿಲ್ಲ, ಹಾಕಿಲ್ಲ ಅನ್ಕೋತೀನಿ. ಸೊ ಅದಕ್ಕೆ ಏನಾಗಿದೆ, ಲೈಟ್ ಕಂಬ ಗುದ್ದಿದ ತಕ್ಷಣ ಗಾಡಿನೂ ಫುಲ್ ಡ್ಯಾಮೇಜ್ ಆಗಿಬಿಟ್ಟಿದೆ. ಸೊ ಬ್ರದರ್ ಯಾರ್ದು, ಪವನ್ ಬ್ರೋದು ಏನಿರುತ್ತೆ, ಮೈಂಡ್ಗೆ ಅಂದರೆ ತಲೆಗೆ ಜೋರಾಗಿ ಪೆಟ್ಟು ಬಿದ್ದಿರೋದ್ರಿಂದ ಅವರ ಪ್ರಾಣ ಪಕ್ಷಿ ಹಾರಿ ಹೋಗಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿರ್ತಾರೆ. ಇದು ನನಗೆ ಗೊತ್ತಿರೋಷ್ಟು ಸ್ವಲ್ಪ ಮಾಹಿತಿ. ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ, ಮತ್ತು ಏನು ತಪ್ಪು ಮಾಡಿದ್ದೀನಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.